Hi, hello, welcome back to my YouTube channel. Yes, ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಹೊರಗಡೆ ಹೋಗೋಣ ಅಂತ ತಿಂಡಿಗೆ ಹೊರಗಡೆ ಹೋಗ್ತಾ ಇದ್ದೀವಿ ಹೋಟೆಲ್ಗೆ. ಸಂಡೇ ಅಂದ್ರೇ ಹ್ಯಾಪಿ, ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ತುಂಬ ಖುಷಿ ಆಗುತ್ತೆ. ನಾವು ಹೋಟೆಲ್ ನಳಪಾಕಕ್ಕೆ ಬಂದಿದ್ವಿ. ಇಲ್ಲಿ ದೋಸೆ ಆರ್ಡ್ರ್ ಮಾಡೋಣ ಅಂತ ಫಸ್ಟು ದೋಸೆ ಆರ್ಡ್ರ್ ಮಾಡಿದ್ವಿ. ಮತ್ತು ಅವಳು ಬಿಸಿಬೇಳೆಬಾತ್ ಬೇಕಂತ ಹೇಳಿದ್ಲು. ಸೊ ಅದನ್ನು ಟೇಸ್ಟ್ ಮಾಡೋದ ಅಂತ ಫಸ್ಟ್ ಟೈಮ್ ಬಂದಿರೋದು ಈ ಹೋಟೆಲ್ಗೆ. ಸೊ ಟೇಸ್ಟ್ ಮಾಡೋಣ ಅಂತ ಅದು ಕೂಡ ಆರ್ಡ್ರ್ ಮಾಡಿದ್ವಿ. ಚೆನ್ನಾಗಿತ್ತು ಟೇಸ್ಟು. ಅವಳಂತೂ ಇದು ಬಿಸಿಬೇಳೆಬಾತ್ ತಿನ್ನಲಿಲ್ಲ, ದೋಸೆನೇ ತಿಂದ್ಲು.
ಪೊಂಗಲ್ ಸಕ್ಕತ್ತಾಗೈತೆ. ಪೊಂಗಲ್ ಸಕ್ಕತ್ತಾಗೈತೆ. ಪೊಂಗಲ್ ತಿಂದ್ಯಾ? ತಿನ್ನು. ಸಕ್ಕತ್ತಾಗೈತೆ. ಪೊಂಗಲ್ಗೆ ತುಪ್ಪ ಹಾಕ್ಬಿಟ್ಟವ್ರೆ.
ನಾನು Shamika dosa ಮತ್ತು ಬಿಸಿಬೇಳೆಬಾತ್ ತಿನ್ಕೊಂಡು ಬಂದ್ವಿ. ಅವರು ಖಾರ ಪೊಂಗಲ್ ಆರ್ಡ್ರ್ ಮಾಡಿದರು, ತುಂಬ ಚೆನ್ನಾಗಿದೆ ಅಂತ ತಿಂದರು. ಅಲ್ಲಿ ತಿಂಡಿಯೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಮನೆ ಹತ್ರ ಇರೋ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ತರಕಾರಿ ತೊಗೊಂಡು ಮತ್ತು ನಾವು ಗೋಬಿ ಮಾಡಬೇಕು ಅಂತ ಯಾಕೋ ಅನಿಸ್ತು ತಿನ್ನಬೇಕಂತ. ಸೊ ಹಂಗಾಗಿ ಮನೆಯಲ್ಲೇ ಮಾಡೋಣ ಡ್ರೈ ಗೋಬಿ ಅಂತ ನನ್ನ ಹಸ್ಬೆಂಡ್ ಕೈಲಿ ಡ್ರೈ ಗೋಬಿ ಮಾಡಿಸ್ತಾ ಇದ್ದೀನಿ. ಅದೇನು ಮಾಡ್ತಾಯಿದ್ದೀರಾ?
ಇದ ಮಾಮೂಲಿ ಗೋಬಿ ತಿಂತೀಯಲ್ವಾ, ಸೊ ಅದೇ ಥರ ಇದು ಹೂಕೋಸು ಗೋಬಿ. ಎಲ್ಲ ಆಲ್ಮೋಸ್ಟ್ ಎಲೆಕೋಸಲ್ಲಿ ಮಾಡ್ತಾರೆ. ಡ್ರೈ ಗೋಬಿ ಇದು. ಸೊ ಮನೇಲೇ ಮಾಡ್ಕೊಳ್ಳೋದು.
ಹುಳ ಇರುತ್ತಲ್ವ ಇದರಲ್ಲಿ?
ಹುಳ ಇರ್ತದೆ. ಅದಕ್ಕೆ ಸ್ವಲ್ಪ ಬಿಸಿನೀರಿಗೆ ಒಂಚೂರು ಉಪ್ಪು ಹಾಕೊಂಬಿಟ್ಟು ಅದನ್ನು ಎಲ್ಲ ನೀಟಾಗಿ ಅದನ್ನು ಬಿಡಿಸಿ ಒಳಗೆ ಹಾಕ್ಬಿಟ್ಟು ಇದು ಮಾಡಿದ್ರೆ ಸರಿ ಆಯಿತು.
ಸತ್ತೋಗುತ್ತಾ?
ಹಾಂ, ಸತ್ತೋಗುತ್ತೆ ಹುಳ.
ಏನು ಇವತ್ತು ಸ್ಪೆಷಲ್ಲು?
ಇವತ್ತು ಸುಮ್ಮನೆ ಯಾವುದೋ ಬೇಜಾರಿಗೆ.
ಬೇಜಾರ್ಗೆ ಸ್ಪೆಷಲ್ಲಾ?
ಬೇಜಾರಿಗೆ ಕಳೆಯೋಕ್ಕೋಸ್ಕರ ಕೆಲಸ ಮಾಡಬೇಕು.
ಸರಿ, ಇಲ್ಲಿ ಯಾಕೆ ಹಿಂಗೆ ಯಾಕೆ ಆಗ್ತಾ ಇದ್ದೀರೀಗ?
ಎಲ್ಲ ಬೇಜಾರಿಗೆ. ಇನ್ನೇನು ಮಾಡೋದು? ಅದನ್ನೂ ತಂದು ಇದಕ್ಕೆ ಹಾಕ್ಲಾ? ನೀನು ಹಸುನಾ ಇದು? ನೀನು ಎಮ್ಮೆನಾ? ಅದನ್ನೂ ಹಾಕೋಕೆ ತಿನ್ನೋಕ್ಕೆ.
ಇದು ಅಡುಗೆ ಮಾಡೋ ರೀತಿ.
ಇನ್ನೇನು ಮಾಡೋದು? ಅದೆಲ್ಲ ಹಾಕ್ತಾರಾ? ನನಗೆ
ಹಾಕೋದೆಲ್ಲ ನೀಟಾಗಿ ಇಡ್ಬೇಕು ತಾನೇ ಅಲ್ಲಿ ನೋಡಲ್ಲಿ.
ನೀಟಾಗಿ ತಗೊಂಡಾಗ ಆಚೆ ಕೇಸೋದಕ್ಕೆ ನೀಟು. ಸ್ನೋ ಪೌಡ್ರ್ ಎಲ್ಲ ಬಳಸಿನಿ ತಡಿ ಅದಕ್ಕೆ. ನೀಟಾಗಿ
ಈಗೇನು ಮಾಡ್ತೀರಾ ಈಗ ಇದಾದ್ಮೇಲೆ?
ಎಲ್ಲ ಆಚೆಗೆ ಹಾಕ್ತೀನಿ.
ಏನು ಮಾಡ್ತೀರಾ ಹೇಳಿ ನೆಕ್ಸ್ಟು?
ಇದನ್ನೆಲ್ಲ ತಗೊಂಡಾಗ ಆಚೆ ಸುರಿತೀನಿ.
ಬೇಯಕ್ಕೆ ಇಡ್ತೀರಾ? ಹಾಂ, ಆಮೇಲೆ
ತಗೊಂಡಾಗ ಆಚೆ ಸುರಿತೀನಿ ಕಣೆ.
ಇನ್ನೇನಕ್ಕೆ ಬಂದು ಸ್ಪೆಷಲ್ ಆಚೆಗೆ ಸುರಿದ್ರೆ?
ಈಗ ಒಂದು 2 ಸ್ಪೂನ್ ಕಾರ್ನ್ಫ್ಲವರ್ ಹಾಕಬೇಕು, ಕ್ರಿಸ್ಪಿ ಬರಲಿ ಅಂತ.
ಹಾಕಿ. ಚೆನ್ನಾಗಿ ಬರೆದ್ರೆ ಸರಿ.
ತಿನ್ಬೇಕು ಇರೋ ತನಕ ಚೆನ್ನಾಗೋ ಪಾನಾಗೋ ಮಾಡ್ತಿದ್ವ ನಾವು.
ಈಗ ಏನಾಗ್ತಾ ಇದ್ದೀರಾ?
ಇವಾಗ
ಏನೇನು ಹಾಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹಾಕ್ರಿ.
ಇದು ಮಸಾಲ, ಇದು ಚಿಕನ್ ಮಸಾಲ, 65 ಮಸಾಲ ಇದು.
ಏನು ಮಸಾಲ?
ಈಗ ನನ್ನ ಹೆಂಡ್ತಿಗೆ ಇದನ್ನೆಲ್ಲ ಪಾಪ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ರೆಡಿಮೇಡ್ ತಂದು
ಓ, ವಾಸನೆ ವಾಸನೆ.
ಫುಲ್ಲು ನಾನೇ ಮಾಡ್ತೀನಿ. ಏನು ಮಾಡ್ತಾಯಿದ್ದು? ಚಿಕನ್ ಇರಲ್ಲ ಕಣೆ ಇದರಲ್ಲಿ. ನಿಂಗೆ ಖಾರ ಎಷ್ಟು ಬೇಕಷ್ಟು ಹಾಕು. ಗಮ್
ಒಂದು ಪ್ಯಾಕೆಟ್ ಹಾಕ್ತಾ ಇದ್ದೀರಾ?
ಒಂದು ಪ್ಯಾಕೆಟು ಸ್ಪೈಸಿ ಆಗಬೇಕಲ್ಲ ನನಗೆ, ಒಂದು ಪ್ಯಾಕೆಟ್ ಹಾಕ್ತೀನಿ ಡ್ರೈ ಗೋಬಿ.
ಡ್ರೈ ಗೋಬಿನಾ?
ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟು ಹೇಳು?
ರುಚಿಗೆ
ವೆರಿ ಗುಡ್.
ಮೂರೇ ಐಟಮ್.
3 ಐಟಮ್. ಅದಾದಮೇಲೆ ಒಂದು ಸ್ವಲ್ಪ ಖಾರದ ಪುಡಿ, ಅಷ್ಟು ಖಾರದ ಪುಡಿ.
ಚಿನ್ನು ಏನು ಮಾಡ್ತೈತಪ್ಪ?
ಇದನ್ನೇ ನೋಡು, ಹಿಂಗೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಹೊಡಿಬೇಕು.
ಚಿಚ್ಚಿ ಅಂತೆ. ಅಯ್ಯೋ, ನಾನ್ ವೆಜ್ ಥರನೇ ಕಾಣಿಸ್ತಾ ಇದೆ ಅದು. ಚಿನ್ನು ಏನು ಮಾಡ್ತೈತಪ್ಪ ಹೇಳು ಈಗ. ಈಗ ಹೇಳು, ಏನು ಗೊತ್ತಾಯ್ತು ನಿನಗೆ? ಗೋಬಿ ಚಿಚ್ಚಿ ಅಂದೆ ಮತ್ತೆ.
5 ನಿಮಿಷ ಮ್ಯಾರಿನೇಟ್ ಆದಮೇಲೆ
ಇದಕ್ಕೆ ನೀರೇನು ಹಾಕಂಗಿಲ್ವಾ?
ಹ್ಞೂ ಏನು ಹಾಕೊಂಡು
ಆಯಿತು, ಮಾಡಿ.
ನಮ್ಮ ಸ್ಟೈಲ್.
ಟೇಸ್ಟ್ ಹೆಂಗಿದೆ ಅಂತ ನೋಡೋಣ. Sunday special ಆಗಿ ನಮಗೆ ಡ್ರೈ ಗೋಬಿ ಮಾಡಿಕೊಟ್ಟಿದ್ದಾರೆ. ಈಗ ತಿನ್ನೋ ಸಮಯ. ಸೊ ನಿಮ್ಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಹೆಂಗೈತೆ ನೋಡು.
ತಿನ್ನೋಡು, ಟೇಸ್ಟ್ ಬಿಸಿ ಇದೆ. ಬಿಸಿ. ಸೈಡಲ್ಲಿ ಕಚ್ಚು, ಸೈಡಲ್ಲಿ ಮೊದಲೇ ಉಳ್ಕಲ್ಲು. ಹೇಗೈತೆ? ನಿಜ ಅಪ್ಪಗೆ ಹೇಳು ಹಂಗಂತ ಹೇಳು ಅಪ್ಪಂಗೆ. ಅಪ್ಪ.